ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to my channel Khushi Kannada vlogs. ಇವತ್ತು ಒಂದೊಳ್ಳೆ ಮಾವಿನ ಹಣ್ಣಿನ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಅದುವೇ ಮಾವಿನ ಹಣ್ಣಿನ ಜಾಮ್. ಆ ಮಾವಿನ ಹಣ್ಣಿನ ಜಾಮ್ ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಬೆಲ್ ಐಕಾನ್ನ ಮರೀದಲೇ ಪ್ರೆಸ್ ಮಾಡಿ. ನನ್ನ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲೇ ಬಂದು ತಲುಪುತ್ತೆ. ಈಗ ನೋಡಿ, ಮಾವಿನ ಹಣ್ಣಿನ ಜಾಮ್ ಮಾಡಲಿಕ್ಕೆ ಒಂದು ನಾಲ್ಕರಿಂದ ನಾಲ್ಕು ಮಾವಿನ ಹಣ್ಣನ್ನ ತೊಗೊಂಡಿದ್ದೀನಿ. ಈಗ ಇದನ್ನು ಸಹ ಮಾವಿನ ಹಣ್ಣಿನ ಸಿಪ್ಪೆನ ತೆಗೆದು ಹಣ್ಣನ್ನು ಕಟ್ ಮಾಡಿ ಒಂದು ಮಿಕ್ಸಿ ಜಾರ್ಗೆ ಹಾಕೋತೀನಿ. ಇದು ಮಾವಿನ ಹಣ್ಣಿನ ಜಾಮನ್ನು ಬ್ರೆಡ್ಡು ಮತ್ತು ಚಪಾತಿ, ಇನ್ನು ದೋಸೆ ಯಾವ ಯಾವುದಕ್ಕೆಲ್ಲ ರೋಲ್ ಮಾಡ್ಕೊಂಡು ತಿನ್ನಲಿಕ್ಕೆ ಯೂಸ್ ಮಾಡ್ಬೋದು. ಮತ್ತು ಬ್ರೆಡ್ಡಿಗಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಮಾಮೂಲಿ ಜಾಮ್ ಯಾವ ರೀತಿ ಯೂಸ್ ಮಾಡ್ತೀರೋ ಅದೇ ರೀತಿ ಯೂಸ್ ಮಾಡಿಕೊಂಡು ತಿನ್ಬೋದು. ಮತ್ತು ಏನು ಅಂದರೆ ಮಾವಿನ ಹಣ್ಣು ಈಗ ತುಂಬ ಸೀಸನ್ ಆದ್ದರಿಂದ ತುಂಬ ಸಿಗ್ತಾ ಇರುತ್ತೆ ಮಾರ್ಕೆಟಲ್ಲಿ. ಈ ಥರ ಫಸ್ಟ್ ನಾವೇ ತಂದು ಮನೇಲಿ ಏನು ಪ್ರಿಸರ್ವೇಟಿವ್ಸ್ ಆ್ಯಡ್ ಮಾಡ್ದಲೇ ಈ ಥರ ಜಾಮ್ ಮಾಡಿಕೊಂಡು ಇಟ್ಕೊಂಡ್ರೆ ಎಷ್ಟು ದಿವಸನಾದರೂ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. Chemicals chemical free, preservatives free ಇರೋಂಥ ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬ ಆರೋಗ್ಯವಾಗೂ ಇರುತ್ತೆ, ತುಂಬ ಹೆಲ್ತಿಯಾಗೂ ಇರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ಒಂದು ಸತಿ ಮನೆಯಲ್ಲೇ ಮಾಡಿ ಟ್ರೈ ಮಾಡಿ. ಈಗ ನೋಡಿ, ಮಾವಿನ ಹಣ್ಣನ್ನು ಎಲ್ಲ ತೆಗೆದು ಅದ್ರ ಪಲ್ಪ್ ಮಾತ್ರ ತೊಗೊಂಡು ಸಿಪ್ಪೆನ ಆಚೆ ಹಾಕೋತಾ ಇದ್ದೀನಿ. ಈಗ ಇದನ್ನು ಪಲ್ಪನ್ನೆಲ್ಲ ತೆಗೆದು ನಾವು ರುಬ್ಕೊಂಡು ಬರೋಣ, ಪೇಸ್ಟ್ ಮಾಡಿಕೊಂಡು. ಅಷ್ಟರಲ್ಲಿ ಒಂದು ಎರಡರಿಂದ ಮೂರು ಬೌಲಷ್ಟು ಸಕ್ಕರೆನ ತಗೊಂಡು ಅದಕ್ಕೆ ಸ್ವಲ್ಪ ಒಂದು ಗ್ಲಾಸಷ್ಟು ನೀರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಏನಂದರೆ ಸಕ್ಕರೆ ಪಾಕ ತಕ್ಕೋಬೇಕು, ಅಂದರೆ ತುಂಬ ಏನಿಲ್ಲ, ಸ್ವಲ್ಪ ಅದು ಕುದಿ ಬರೋವರೆಗೂ ನಾವು ಕುದಿಸ್ಕೊಂಡು ನಂತರ ಮಾವಿನ ಹಣ್ಣಿನ ಪೇಸ್ಟನ್ನು ಆ್ಯಡ್ ಮಾಡಿದ್ರೆ ಆಯಿತು. ಈಗ ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ, ಸಕ್ಕರೆ ನೀರಲ್ಲೆಲ್ಲ ನೀಟಾಗಿ ಕರಗಲಿ ಅಂತ. ಈಗ ಸಕ್ಕರೆ ಎಲ್ಲ ನೀರಾಗಿ ನೋಡಿ ಈ ಥರ ಕುದಿ ಬರ್ತಿದೆ. ಈಗ ನಾವು ಇದಕ್ಕೆ ಮಾವಿನ ಹಣ್ಣನ್ನು ರುಬ್ಬಿಟ್ಟಿರ್ತೀವಲ್ಲ, ನೀರನ್ನು ಹಾಕ್ದೇ ರುಬ್ಕೋಬೇಕು. ಅದನ್ನು ಪೇಸ್ಟನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಮಾವಿನ ಹಣ್ಣಿನ ಪೇಸ್ಟು ಸಕ್ಕರೆ ಪಾಕದ ಜೊತೆ ನೀ ಚೆನ್ನಾಗಿ ಮಿಕ್ಸ್ ಆಗಿ ಅದು ಕುದಿ ಬರುತ್ತೆ. ನೀವು ಒಂದು ಸ್ವಲ್ಪ ದೊಡ್ಡ ಪಾತ್ರೆಗೆ ಹಾಕ್ಕೊಳ್ಳಿ, ಯಾಕೆಂದರೆ ಅದು ಸ್ವಲ್ಪ ಕುದಿಬೇಕಾದ್ರೆ ಸ್ವಲ್ಪ ಉಕ್ಕೋ ಚಾನ್ಸಸ್ ಬಂದ್ಬಿಡುತ್ತೆ. ನಾನು ಚಿಕ್ಕ ಪಾತ್ರೆಗೆ ಹಾಕ್ಕೊಂಡಿದ್ದೆ. ಆಮೇಲೆ ಅದು ಸ್ವಲ್ಪ ಉಕ್ಕಲಿಕ್ಕೆ ಸ್ಟಾರ್ಟ್ ಆದ ನಂತರ ನಾನು ದೊಡ್ಡ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡೆ. ನೀವು ಹಾಗೇನೆ ದೊಡ್ಡ ಪಾತ್ರೆಗೆ ಹಾಕ್ಕೊಂಡು ಕುದಿಸ್ಕೊಳ್ಳಿ ಚೆನ್ನಾಗಿ. ನೋಡಿ, ಅದು ಕುದಿಬೇಕಾದ್ರೆ ತುಂಬ ಇದಾ ಅಂದರೆ ಉಕ್ಕೋ ಚಾನ್ಸಸ್ ಜಾಸ್ತಿ ಬರುತ್ತೆ. ನೋಡಿ, ಈಗ ಇದಕ್ಕೆ ನಾನು ಕುದ್ದು ಕುದ್ದು ಗಟ್ಟಿ ಆಗ್ತಾ ಬರೋ ಸ್ಟೇಜಲ್ಲಿ ಒಂದು ನಿಂಬೆಹಣ್ಣ ಪೂರ್ತಿ ಫುಲ್ ಸಿಪ್ಪೆ ಮಾತ್ರ ತುರಿದು ಹಾಕೋಬೇಕು. ತೊಳೆದು ಸಿಪ್ಪೆ ಮಾತ್ರ ತುರ್ಕೊಳ್ಳಿ, ಯಾಕೆಂದರೆ ಅದ್ರ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ನಾನು ಫುಲ್ ಒಂದು ನಿಂಬೆಹಣ್ಣ ತುರಿದು ಹಾಕೋತಾ ಇದ್ದೀನಿ. ಈ ಥರ ಮಾಡಿ ಇಟ್ಕೊಂಡ್ರೆ ಎಷ್ಟು ದಿವಸನಾದರೂ ಇಟ್ಕೋಬೋದು. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಆಯಿತು, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಕೆಮಿಕಲ್ಸು ಪ್ರಿಸರ್ವೇಟಿವ್ಸು ಏನೂ ಆ್ಯಡ್ ಮಾಡಲ್ಲ ನಾವು, ಹಾಗೇ ಮಾಡ್ಕೋಬೋದು. ಸೀಸನಲ್ಲಿ ಜಾಸ್ತಿ ಸಿಗುವಂಥದ್ದನ್ನು ನಾವು ಈ ಥರ ಬಳ ಮಾಡಿಟ್ಕೊಂಡ್ರೆ ಆಯಿತು. ನೋಡಿ, ಈಗ ಇದಕ್ಕೆ ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನಷ್ಟು ನಿಂಬೆ ರಸ ಹಾಕ್ಕೋತಾ ಇದ್ದೀನಿ. ನಿಂಬೆ ರಸ ಹಾಕ್ಕೊಂಡು ನೀಟಾಗಿ ಕುದಿಸ್ಕೊಳ್ಳಿ. ನೋಡಿ, ಫುಲ್ಲು ಇರೋವಂಥದ್ದು ಮುಕ್ಕಾಲು ಅರ್ಧ ಆದಷ್ಟು ಬರುತ್ತೆ, ಅಷ್ಟು ಚೆನ್ನಾಗಿ ಕುದಿಸ್ಕೋದಂದರೆ ಆಯಿತು. ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಬರಬೇಕು ಅಂತ. ಈಗ ಒಂದು ಪ್ಲೇಟ್ ತಗೊಂಡು ಆ ಪ್ಲೇಟಿಗೆ ಸ್ವಲ್ಪನೇ ಜಾಮ್ನ ತಗೊಂಡು ಹಾಕ್ಕೊಂಡ್ರೆ ಅದು ನೋಡಿ ಈ ಥರ ಸ್ಟೇಬಲಾಗಿ ನಿಂತ್ಕೋಬೇಕು. ಆ ರೀತಿ ಬಂದರೆ ಜಾಮ್ ರೆಡಿಯಾಗಿದೆ ಅಂತ ಅರ್ಥ. ಈಗ ಸ್ಟವನ್ನು ಆಫ್ ಮಾಡಿಕೊಂಡು ನಾವು ಸರ್ವ್ ಮಾಡಿಕೊಂಡ್ರೆ ಆಯಿತು, ಮಾವಿನ ಹಣ್ಣಿನ ಜಾಮ್ ರೆಡಿಯಾಗುತ್ತೆ. ಸ್ವಲ್ಪ ಆರಿದ ನಂತರ ನಾವು ಗಾಜಿನ ಡಬ್ಬಿಯಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ರೆಡಿಯಾಗುತ್ತೆ. ನೋಡಿ, ಮಾವಿನ ಹಣ್ಣಿನ ಜಾಮು ರೆಡಿಯಾಗಿದೆ. ಹಾಗೆ ಆರಿದ ನಂತರ ನೀವು ಒಂದು ಗಾಜಿನ ಡಬ್ಬಿಯಲ್ಲಿ, ಏರ್ ಟೈಟ್ ಇರುವಂತಹ ಗಾಜಿನ ಡಬ್ಬಿಯಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ನೋಡಿ, ನಾನು ಏರ್ ಟೈಟ್ ಇರೋಂತಹ ಒಂದು ಗಾಜಿನ ಡಬ್ಬಿಗೆ ಹಾಕ್ಕೊಂಡು ಇಟ್ಕೋತಾ ಇದ್ದೀನಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ please like, share, comment and ಹಾಗೂ ಬೆಲ್ ಬಟನ್ನ ಮರೆಯದಲ್ಲೇ ಪ್ರೆಸ್ ಮಾಡಿ. ನೋಡಿ, ರುಚಿ ತುಂಬ ಟೇಸ್ಟಿಯಾಗಿ ಮನೇಲೆ ಮಾವಿನ ಜಾಮ್ ಯಾವ ರೀತಿ ಮಾಡೋದು ಅಂತ ನೋಡಿದ್ರಲ್ವ, ಅದು ಹೇಗೆ ಬಂತು ಅಂತ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಳಿ. Thank you.